ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ರೋಚಕ ಭವಿಷ್ಯದ ಬಗ್ಗೆ ಯೋಚಿಸುವಂತಹ ಟಾಪಿಕ್ ಬಗ್ಗೆ ಮಾತಾಡಲಿದ್ದೇವೆ. ಎರಡು ಸಾವಿರ ಐವತ್ತರಲ್ಲಿ ಎಐನ ಭವಿಷ್ಯ ಅಂದರೆ ಕೃತಕ ಬುದ್ಧಿಮತ್ತೆಯ ಭವಿಷ್ಯ. ಎಐ ಈಗಾಗಲೇ ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ಫೋನ್ನಲ್ಲಿ ಸಿರಿ, ಅಲೆಕ್ಸಾ, ಯೂಟ್ಯೂಬ್ನ ರೆಕಮೆಂಡೇಶನ್ಗಳು ಇವೆಲ್ಲ ಎಐನ ಉದಾಹರಣೆಗಳೇ. ಆದರೆ ಎರಡು ಸಾವಿರ ಐವತ್ತರ ವೇಳೆಗೆ ಇದು ಎಷ್ಟು ದೂರ ಹೋಗಿರಬಹುದು? ನಮ್ಮ ಜೀವನ, ಕೆಲಸ, ಸಮಾಜ ಎಲ್ಲವೂ ಹೇಗೆ ಬದಲಾಗಬಹುದು? ಇದು ಒಂದು ರೀತಿಯಲ್ಲಿ ಉತ್ಸಾಹ ತರುತ್ತೆ, ಇನ್ನೊಂದು ರೀತಿಯಲ್ಲಿ ಸ್ವಲ್ಪ ಭಯವನ್ನು ತರುತ್ತೆ. ಈ ಮೂವತ್ತು ನಿಮಿಷದ ವಿಡಿಯೋದಲ್ಲಿ ನಾವು ಎಐನ ಭವಿಷ್ಯವನ್ನು ಸರಳವಾಗಿ ಕನ್ನಡದಲ್ಲಿ ಚರ್ಚಿಸ್ತೀವಿ. ಬನ್ನಿ, ಈ ಭವಿಷ್ಯದ ಪಯಣ ಶುರು ಮಾಡೋಣ. ಮೊದಲು ಎಐ ಈಗ ಎಲ್ಲಿದೆ ಅಂತ ಸ್ವಲ್ಪ ತಿಳಿಯೋಣ. ಎಐ ಅಂದ್ರೆ ಕೃತಕ ಬುದ್ಧಿಮತ್ತೆ. ಒಂದು ಕಂಪ್ಯೂಟರ್ ಸಿಸ್ಟಮ್ಗೆ ಮನುಷ್ಯನಂತೆ ಯೋಚಿಸೋ, ಕಲಿಯೋ, ನಿರ್ಧಾರ ತಗೊಳ್ಳೋ ಶಕ್ತಿ ಕೊಡುವ ತಂತ್ರಜ್ಞಾನ. ಇವತ್ತು ಎಐ ನಮ್ಮ ಜೊತೆಗಿದೆ. ನೀವು ಗೂಗಲ್ ಮ್ಯಾಪ್ ಬಳಸಿ ರಸ್ತೆ ಹುಡುಕಿದಾಗ, ನೆಟ್ಫ್ಲಿಕ್ಸ್ನಲ್ಲಿ ಸಿನಿಮಾ ಸಜೆಸ್ಟ್ ಆಗೋದು, ಆನ್ಲೈನ್ ಶಾಪಿಂಗ್ನಲ್ಲಿ ಉತ್ಪನ್ನಗಳು ಶಿಫಾರಸು ಆಗೋದು, ಇವೆಲ್ಲ ಎಐನ ಕೆಲಸ. ಇದರ ಜೊತೆಗೆ ಆಸ್ಪತ್ರೆಗಳಲ್ಲಿ ರೋಗ ಪತ್ತೆ ಮಾಡೋದು, ಕಾರ್ಖಾನೆಗಳಲ್ಲಿ ರೋಬೋಟ್ಗಳು ಕೆಲಸ ಮಾಡೋದು. ಎಐ ಈಗಾಗಲೇ ಹೆಚ್ಚಾಗಿ ಬಳಕೆಯಾಗ್ತಿದೆ. ಆದರೆ ಇದು ಇನ್ನೂ ಪ್ರಾರಂಭದ ಹಂತದಲ್ಲಿದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಎಐ ಇರುವ ಸ್ಥಿತಿ ಒಂದು ಚಿಕ್ಕ ಮಗುವಿನಂತೆ ಕಲಿಯುತ್ತಿದೆ, ಆದರೆ ಇನ್ನೂ ಸಂಪೂರ್ಣವಾಗಿ ಬೆಳೆದಿಲ್ಲ. ಎರಡು ಸಾವಿರ ಐವತ್ತರ ವೇಳೆಗೆ ಇದು ಒಂದು ಪ್ರೌಢ ವ್ಯಕ್ತಿಯಂತೆ ಆಗಿರಬಹುದು. ತುಂಬಾ ಶಕ್ತಿಶಾಲಿ, ತುಂಬಾ ಸ್ಮಾರ್ಟ್. ಇದಕ್ಕೆ ತಯಾರಿ ಆಗುವ ಮೊದಲು ಇದರ ಸಾಧ್ಯತೆಗಳ ಬಗ್ಗೆ ತಿಳಿಯೋಣ. ಇನ್ನು ಎರಡು ಸಾವಿರ ಐವತ್ತರಲ್ಲಿ ಎಐ ನಮ್ಮ ದೈನಂದಿನ ಜೀವನದಲ್ಲಿ ಹೇಗಿರಬಹುದು? ಇದನ್ನ ಒಂದು ಚಿಕ್ಕ ಕಲ್ಪನೆಯ ಮೂಲಕ ತಿಳಿಯೋಣ. ಬೆಳಗ್ಗೆ ಎದ್ದಾಗ ನಿಮ್ಮ ಎಐ ಅಸಿಸ್ಟೆಂಟ್ ನಿಮಗೆ ದಿನದ ಪ್ಲಾನ್ ಹೇಳುತ್ತೆ. ಸರ್, ಇವತ್ತು ಹತ್ತು ಗಂಟೆಗೆ ಮೀಟಿಂಗ್ ಇದೆ, ಟ್ರಾಫಿಕ್ ಜಾಸ್ತಿ ಇದೆ, ಒಂಬತ್ತಕ್ಕೆ ಹೊರಡಿ. ನೀವು ತಯಾರಾಗ್ತಾ ಇರುವಾಗ ಎಐ ತಾನೇ ತಿಂಡಿ ರೆಡಿ ಮಾಡಿ ಕೊಡಬಹುದು. ನಿಮಗೆ ಇಷ್ಟವಾದ ದೋಸೆ, ಚಟ್ನಿ, ಫಿಲ್ಟರ್ ಕಾಫಿ. ಕಾರಿನಲ್ಲಿ ಕೂತಾಗ ಎಐ ತಾನೇ ಡ್ರೈವ್ ಮಾಡಿ ಆಫೀಸ್ಗೆ ಕರ್ಕೊಂಡು ಹೋಗುತ್ತೆ. ಆಫೀಸ್ನಲ್ಲಿ ನಿಮ್ಮ ಕೆಲಸವನ್ನ ಎಐ ಸಹಾಯದಿಂದ ಇನ್ನಷ್ಟು ವೇಗವಾಗಿ ಮಾಡಬಹುದು. ಉದಾಹರಣೆಗೆ, ಒಂದು ರಿಪೋರ್ಟ್ ತಯಾರು ಮಾಡಬೇಕಿದ್ರೆ ಎಐ ಡೇಟಾ ಸಂಗ್ರಹಿಸಿ, ಬರೆದು, ತಿದ್ದಿ ಕೊಡುತ್ತೆ. ಮನೆಗೆ ಬಂದ ಮೇಲೆ ಎಐ ನಿಮ್ಮ ಆರೋಗ್ಯವನ್ನ ಚೆಕ್ ಮಾಡಿ, ನೀವು ಇವತ್ತು ಕಡಿಮೆ ನೀರು ಕುಡಿದಿದ್ದೀರಿ, ಒಂದು ಗ್ಲಾಸ್ ತಗೊಳ್ಳಿ ಅಂತ ಹೇಳಬಹುದು. ಮಕ್ಕಳಿಗೆ ಓದೋದಕ್ಕೆ ಎಐ ಟೀಚರ್ ಇರಬಹುದು, ಪ್ರತಿ ಮಗುವಿನ ವೇಗಕ್ಕೆ ತಕ್ಕಂಗೆ ಪಾಠ ಮಾಡುತ್ತೆ. ಇದೆಲ್ಲ ಕೇವಲ ಕಲ್ಪನೆ ಅಲ್ಲ, ಈಗಾಗಲೇ ಸ್ಮಾರ್ಟ್ ಹೋಮ್, ಸೆಲ್ಫ್ ಡ್ರೈವಿಂಗ್ ಕಾರ್ಗಳು ಬಂದಿವೆ.
ಎರಡು ಸಾವಿರ ಐವತ್ತರಲ್ಲಿ ಇವು ಇನ್ನಷ್ಟು ಸಾಮಾನ್ಯವಾಗಿ, ಸುಧಾರಿತವಾಗಿ ಎಲ್ಲರ ಮನೆಯಲ್ಲಿ ಇರಬಹುದು. ಆದ್ರೆ ಇದರ ಜೊತೆಗೆ ಸವಾಲುಗಳೂ ಇರುತ್ತವೆ. ಗೌಪ್ಯತೆ ಕಾಪಾಡೋದು, ಎಐ ತಪ್ಪು ಬಳಕೆ ಆಗದಂತೆ ನೋಡಿಕೊಳ್ಳೋದು ಇವೆಲ್ಲ ಮುಖ್ಯವಾಗುತ್ತೆ. ಈಗ ಎಐ ನಿಂದ ಕೆಲಸ ಮತ್ತು ಆರ್ಥಿಕತೆಯ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂತ ನೋಡೋಣ. ಎರಡು ಸಾವಿರ ಐವತ್ತರಲ್ಲಿ ಎಐ ತುಂಬಾ ದೊಡ್ಡ ರೀತಿಯಲ್ಲಿ ಕೆಲಸಗಳನ್ನು ಆಟೋಮೇಟ್ ಮಾಡಬಹುದು. ಉದಾಹರಣೆಗೆ, ಕಾರ್ಖಾನೆಗಳಲ್ಲಿ ರೋಬೋಟ್ಗಳು ಈಗಾಗಲೇ ಕೆಲಸ ಮಾಡ್ತಿವೆ. ಆದ್ರೆ ಭವಿಷ್ಯದಲ್ಲಿ ಡಾಕ್ಟರ್, ವಕೀಲ, ಶಿಕ್ಷಕರ ಕೆಲಸದ ಒಂದು ಭಾಗವನ್ನು ಎಐ ಮಾಡಬಹುದು. ಒಬ್ಬ ಡಾಕ್ಟರ್ ರೋಗ ಪತ್ತೆ ಮಾಡೋಕೆ ಎಐ ಡೇಟಾ ಆಧಾರದಲ್ಲಿ ಸಲಹೆ ಕೊಡಬಹುದು. ವಕೀಲರು ಕೇಸ್ಗೆ ದಾಖಲೆ ತಯಾರು ಮಾಡೋಕೆ ಎಐ ಬಳಸಬಹುದು. ಇದರಿಂದ ಕೆಲಸ ತುಂಬಾ ವೇಗವಾಗಿ, ದಕ್ಷತೆಯಿಂದ ಆಗುತ್ತೆ. ಆದ್ರೆ ಇದರ ಇನ್ನೊಂದು ಮುಖವೂ ಇದೆ, ಉದ್ಯೋಗ ಕಳೆದುಕೊಳ್ಳುವ ಭಯ. ಒಂದು ವರದಿಯ ಪ್ರಕಾರ ಎರಡು ಸಾವಿರ ಮೂವತ್ತರ ವೇಳೆಗೆ ಶೇಕಡ ಇಪ್ಪತ್ತೈದರಷ್ಟು ಕೆಲಸಗಳು ಎಐಗೆ ಹೋಗಬಹುದು. ಎರಡು ಸಾವಿರ ಐವತ್ತರಲ್ಲಿ ಇದು ಇನ್ನಷ್ಟು ಜಾಸ್ತಿಯಾಗಬಹುದು. ಆದರೆ ಹೊಸ ಉದ್ಯೋಗಗಳು ಬರುತ್ತವೆ. ಎಐ ತಯಾರಿಕೆ, ನಿರ್ವಹಣೆ, ಪ್ರೋಗ್ರಾಮಿಂಗ್ಗೆ ತಜ್ಞರು ಬೇಕಾಗುತ್ತಾರೆ. ಉದಾಹರಣೆಗೆ, ಒಬ್ಬ ರೈತ ಎಐ ಡ್ರೋನ್ ಬಳಸಿ ಬೆಳೆ ಆರೈಕೆ ಮಾಡಬಹುದು. ಆದ್ರೆ ಅದನ್ನ ನಿರ್ವಹಿಸೋಕೆ ತರಬೇತಿ ಬೇಕು. ಆರ್ಥಿಕತೆಯಲ್ಲಿ ಶ್ರೀಮಂತ ಬಡವರ ನಡುವಿನ ಅಂತರ ಕಡಿಮೆಯಾಗಬಹುದು ಅಥವಾ ಜಾಸ್ತಿಯಾಗಬಹುದು. ಇದು ಎಐ ಹೇಗೆ ಬಳಸ್ತೀವಿ ಅನ್ನೋದರ ಮೇಲೆ ಇರುತ್ತೆ. ಎಲ್ಲರಿಗೂ ಎಐ ತರಬೇತಿ ಕೊಡೋದು ಮುಖ್ಯವಾಗುತ್ತೆ. ಈಗ ಸಮಾಜ ಮತ್ತು ನೀತಿಗಳ ಬಗ್ಗೆ ಮಾತಾಡೋಣ. ಎರಡು ಸಾವಿರ ಐವತ್ತರಲ್ಲಿ ಎಐ ಸಮಾಜವನ್ನ ಒಂದುಗೂಡಿಸಬಹುದು ಅಥವಾ ಒಡೆದು ಬಿಡಬಹುದು. ಒಂದು ಉದಾಹರಣೆ ತಗೊಳ್ಳಿ, ಎಐ ಆಧಾರಿತ ಶಿಕ್ಷಣ ಎಲ್ಲರಿಗೂ ಉಚಿತವಾಗಿ ಸಿಗಬಹುದು. ಗ್ರಾಮೀಣ ಮಕ್ಕಳಿಗೂ ಉತ್ತಮ ಶಿಕ್ಷಣ ತಲುಪಬಹುದು. ಆರೋಗ್ಯದಲ್ಲಿ ಎಐ ರೋಗಗಳನ್ನು ಮೊದಲೇ ಪತ್ತೆ ಮಾಡಿ ಜೀವ ಉಳಿಸಬಹುದು. ಆದ್ರೆ ಇದರ ಜೊತೆಗೆ ಸಮಸ್ಯೆಗಳೂ ಇವೆ. ಎಐ ತಪ್ಪಾಗಿ ಬಳಕೆ ಆದ್ರೆ ಏನಾಗುತ್ತೆ? ಉದಾಹರಣೆಗೆ, ಎಐ ಆಯುಧಗಳು ಯುದ್ಧದಲ್ಲಿ ಬಳಕೆ ಆದ್ರೆ ದೊಡ್ಡ ಧ್ವಂಸ ಆಗಬಹುದು. ಗೌಪ್ಯತೆಯು ಒಂದು ದೊಡ್ಡ ಸಮಸ್ಯೆ. ನಮ್ಮ ಡೇಟಾ ಎಐ ಜೊತೆ ಇರುತ್ತೆ. ಅದನ್ನ ಯಾರಾದ್ರೂ ದುರುಪಯೋಗ ಮಾಡಿದ್ರೆ ಏನು ಮಾಡೋದು? ನೀತಿಗಳ ಬಗ್ಗೆ ಯೋಚಿಸಬೇಕು. ಎಐಗೆ ಎಷ್ಟು ಶಕ್ತಿ ಕೊಡಬೇಕು? ಒಬ್ಬ ಮನುಷ್ಯನಿಗಿಂತ ಎಐ ಹೆಚ್ಚು ತೀರ್ಮಾನ ತಗೊಂಡರೆ ಏನಾಗುತ್ತೆ? ಉದಾಹರಣೆಗೆ, ಒಂದು ಕಾರ್ ಅಪಘಾತದಲ್ಲಿ ಎಐ ಯಾರನ್ನ ಉಳಿಸಬೇಕು ಅಂತ ಆಯ್ಕೆ ಮಾಡಬೇಕಾದ್ರೆ ಏನು ಮಾಡುತ್ತೆ? ಇಂತಹ ಪ್ರಶ್ನೆಗಳಿಗೆ ಎರಡು ಸಾವಿರ ಐವತ್ತರ ಮೊದಲೇ ಉತ್ತರ ಸಿಗಬೇಕು. ಎಐ ಒಂದು ವರವಾಗಬಹುದು ಅಥವಾ ಶಾಪವಾಗಬಹುದು. ಇದು ನಮ್ಮ ಕೈಯಲ್ಲಿದೆ. ಒಟ್ಟಿನಲ್ಲಿ ಎರಡು ಸಾವಿರ ಐವತ್ತರಲ್ಲಿ ಎಐ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ದೈನಂದಿನ ಜೀವನದಲ್ಲಿ ಸೌಲಭ್ಯ, ಕೆಲಸದಲ್ಲಿ ದಕ್ಷತೆ, ಸಮಾಜದಲ್ಲಿ ಸುಧಾರಣೆ. ಆದ್ರೆ ಇದರ ಜೊತೆಗೆ ಜವಾಬ್ದಾರಿಯೂ ಬರುತ್ತೆ. ಉದ್ಯೋಗ ರಕ್ಷಣೆ, ಗೌಪ್ಯತೆ, ನೀತಿಗಳು ಇವೆಲ್ಲವನ್ನ ಸಮತೋಲನದಲ್ಲಿ ಇಡಬೇಕು. ಎಐ ಒಂದು ಉಪಕರಣದ ರೀತಿ. ಅದನ್ನ ಹೇಗೆ ಬಳಸ್ತೀವಿ ಅದರ ಮೇಲೆ ಭವಿಷ್ಯ ಇರುತ್ತೆ.
ನೀವು ಈ ಭವಿಷ್ಯದ ಬಗ್ಗೆ ಏನಂತೀರಿ? ಎರಡು ಸಾವಿರ ಐವತ್ತರಲ್ಲಿ ಎಐ ಜೊತೆ ಜೀವನ ಹೇಗಿರಬಹುದು ಅಂತ ಊಹಿಸಿ ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು, ಮತ್ತೆ ಸಿಗೋಣ.